ಈ ಅಣ್ಣನ ಅರಮನೆ ನಮ್ಮ ಕೈಗೆ ಸಿಗ್ಬೇಕು ಅಂದ್ರೆ ಈ ಕಾಂಚಳನ ಕರಾಮತನ್ನ ತೋರಿಸ್ಲೇಬೇಕು. ಏನೂ ಇಲ್ಲ ಮಾವ, ತಲೆ ಸುತ್ತಾ ಇದೆ.
ನಡಿಯಮ್ಮ, ಒಳ ಮಲಗಿಸ್ತೀನಿ ನಡಿ.
ಬೇಡ ಮಾವ, ಸ್ವಲ್ಪ ಹೊತ್ತು ಹೀಗೆ ಇರ್ತೀನಿ. ಅಯ್ಯೋ
ಮಗಳಂತಿರುವ ಕಾಂಚನಾಳ ಮೇಲೆ ಅತ್ಯಾಚಾರ ಮಾಡಕ್ ಹೋಗಿದ್ದಿಲ್ಲ, ನಾಚಿಕೆ ಆಗಲ್ಲ?
ರೀ, ನೀವು ಬರೋದು ಸ್ವಲ್ಪ ತಡ ಆಗಿದ್ರು ಈ ಪಾಪಿ ನನ್ನ ಜೀವನನೇ ಹಾಳು ಮಾಡ್ಬಿಡ್ತಿದ್ನಲ್ರೀ.
ಇಲ್ಲ ಸೂರ್ಯ, ಇಲ್ಲ, ನಾ ರೀತಿ ಮಾತನಾಡ್ಲಿಲ್ಲ.
ಅಯ್ಯೋ
ಕಾಂಚನ, ಏನ್ ಮಾತಾಡ್ತಾ ಇದೀಯ? ಸುಳ್ಳು ಹೇಳ್ಬೇಡಮ್ಮ, ಸುಳ್ಳು ಹೇಳ್ಬೇಡ.
ಅಯ್ಯೋ, ನಾನ್ ಯಾಕೆ ಸುಳ್ಳು ಹೇಳಿ ಮಾವ? ನಿಜ ಹೇಳಿ, ನೀವೇ ತಾನೇ ನಿನ್ ರೂಪಕ್ಕೆ ನಾನು ಸೋತಿದ್ದೀನಿ, ಇವತ್ತು ನೀನ್ ನನ್ನ ಜೊತೆ ಸೇರ್ಬೇಕು ಹಾಗೆ ಹೀಗೆ ಅಂತ ಹೇಳಿದಕ್ಕೆ ನಾನು ಒಪ್ಪದೇ ಇರೋದಕ್ಕೆ ನೀವು ನನ್ನನ್ನು ಬಲಾತ್ಕಾರ ಮಾಡೋದಕ್ಕೆ ಪ್ರಯತ್ನ ಪಟ್ರಿ ತಾನೆ?
ಇಲ್ಲ ಸೂರ್ಯ, ಇಲ್ಲ, ಸುಳ್ಳು ಹೇಳಿ ನನ್ ಅಪವಾದ ತರಬೇಡ ಕಾಂಚನ. ನಿನ್ನ ಕೈ ಮುಗಿತೀನಿ, ನಡೆದ ಘಟನೆ ಏನಂತ ಹೇಳು.
ಅಯ್ಯೋ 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 ರೀ, ನಾನು ಇಷ್ಟೊತ್ತು ಹೇಳಿದ್ದೆ ನಿಜ, ಇವರೇ ಸುಳ್ಳು ಹೇಳ್ತಿದ್ದಾರೆ. ನೀವೇ ನೋಡಿದ್ರಲ್ಲ.
ಇವನ್ ಬಗ್ಗೆ ನನಗ್ ಗೊತ್ತಿಲ್ಲ ಕಾಂಚನ. ನನ್ನ ಎತ್ತ ತಾಯಿಯನ್ನು ವಿಷಾಕಿ ಕೊಂದಿದ್ದು ಸಾಲದು ಅಂತ ನನ್ನ ಹೆಂಡತಿನ ಕೆಡಿಸಲು ಕಣ್ಣು ಹಾಕಿದ ಕಾಮುಕ ಇವ.
ಯಾ ಸೂರ್ಯ, ಸೂರ್ಯ, ನನ್ ಕಾಮುಕನಲ್ಲಪ್ಪ, ಕಾಮುಕನಲ್ಲ. ನಿನ್ನತ್ತಿಗೆನ ಬಿಟ್ಟು ಬೇರೆ ಹೆಣ್ಣನ್ನು ಯಾವತ್ತು ಕಣ್ಣೆತ್ ನೋಡಿಲ್ಲ ಕಣೋ, ಕಣ್ಣೆತ್ ನೋಡಿಲ್ಲ. ನಿನ್ನ ಹೆಂಡತಿ ತಲೆ ತಿರುಗ್ತಾ ಇದೆ ನಟಿಸಿ ಈ ರೀತಿ ಆರೋಪ ಮಾಡ್ತಾ ಇದ್ದಾಳೆ ಕಣೋ, ಆರೋಪ ಮಾಡ್ತಾ ಇದ್ದಾಳೆ. ಸೂರ್ಯ, ಇವಳು ಒಳ್ಳೆಯವಳಲ್ಲ ಕಣೋ, ಒಳ್ಳೆಯವಳಲ್ಲ.
ಅಯ್ಯೋ
ನಮ್ಮ ಮನೆ ಮುರಿಲಿ ಬಂದ್ರೆ ಮನೆ ಮುರುಕಿ ಕಣೋ.
ಮುಚ್ಚ ಮಾತ್ರ ನನ್ನ ಹೆಂಡತಿ ಬಂಗಾರ, ಇಂಥವಳಿಗೆ ಮನೆ ಮುಡ್ಕಿ ಅಂದ್ರೆ ಒದೆ ಬೀಳುತ್ತೆ, ಒದೆ.
ಓಡೆ ಸೂರ್ಯ, ಓಡಿ. ಪ್ರತ್ಯಕ್ಷ ಕಂಡರು ಪ್ರಮಾಣಿಸಿ ನೋಡೆಂದು ಹಿರಿಯರು ಹೇಳಿರೋ ಮಾತನ್ನ ಮರೆತು ಒಡವುಟ್ರೆ ಅಣ್ಣಂಗೆ ಹೊಡಿತಾ ಇದೀಯಾ? ಸಬಾಸ್ ಸೂರ್ಯ, ಸಬಾಸ್ ಸೂರ್ಯ. ನೀನು ಒಡಿ ಬಡಿ, ಆದ್ರೆ ಮಳ್ಳಿ ಅಂತ ಇವಳು ಒಳ್ಳೆಯವಳೆಲ್ಲ ಕಣೋ, ರಾಕ್ಷಸಿ ಕಣೋ, ರಾಕ್ಷಸಿ.
ಶಿವಣ್ಣ, ನಾಲ್ಗೆ ಇಡ್ತಾ ಇರ್ಲಿ, ಇವಳು ನನ್ನ ರಾಣಿ. ಈ ರಾಣಿ ಬಗ್ಗೆ ಇನ್ನೊಂದ್ ಮಾತಾಡಿದ್ರು ನಿನ್ನ ಇಲ್ಲೇ ಕತ್ತಿಸ್ಕೊಂಡು ಕೊಂದ್ಬಿಡ್ತಾರೆ.
ಕೊಂದ್ಬಿಡು ಸೂರ್ಯ, ಕೊಂದ್ಬಿಡು. ಕಳಂಕ ಹೊತ್ತು ಬದುಕೋಕ್ಕಿಂತ ಒಂದೇ ಸಲ ಸಾಯದ್ ಮೇಲೂ. ಹೆಂಡ್ತಿಯ ಮಾತ್ ಕೇಳ್ಕೊಂಡು ಧರ್ಮವಂತ ಅಣ್ಣನ್ ಕೊಂದ ಅಂತ ಈ ಜಗತ್ತು ಗೊತ್ತಾಗ್ಲಿ. ಕೊಂದ್ಬಿಡು ಸೂರ್ಯ, ನನ್ ಕೊಂದ್ಬಿಡು.
ರೀ ಬನ್ನಿ ಇಲ್ಲಿ. ಯಾಕೋ ಇವ್ರು ಆಡ್ತಿರೋದು ನೋಡಿದ್ರೆ ಇವ್ರಿಗೆ ಹುಚ್ಚಿಡ್ದಿರ್ಬೇಕು. ನನಗೆ ಭಯ ಆಗುತ್ತೆ ರೀ, ಮೊದಲು ಇವ್ರನ್ನ ಬಿಡಿಸ್ಬಿಡಿ.
ಹೌದು ಕಾಂಚನ, ಇವನು ನಮ್ ತಾಯಿನ ಕೊಂದಂತೆ ನಮ್ಮನ್ನು ಕೊಲ್ಬೋದು. ಫಸ್ಟು ಈ ಹುಚ್ಚನ್ನ ಮನೆ ಬಿಡಿಸ್ಬೇಕು.
ಸೂರ್ಯ, ಏನಪ್ಪ ನಾನು ಹುಚ್ಚನೆ? ಹೆಂಡ್ತಿಯ ಮಾತ್ ಕೇಳ್ಕೊಂಡು ಒಡಹುಟ್ಟ ಅಣ್ಣಗೆ ಹುಚ್ಚಿನ ಪಟ್ಟ ಕಟ್ಟುವಿಯಾ? ಸಾರ್ಥಕವಾಗೋಯ್ತು ನನ್ನ ಜನ್ಮ ಸೂರ್ಯ, ಸಾರ್ಥಕವಾಗೋಯ್ತು. ಏ ಹುಚ್ಚ, ನಾನು ಹುಚ್ಚ, ನಾನು ಹುಚ್ಚ, ಹುಚ್ಚ. ನನಗೆ ಯಾಕೆ ಮನೆ ಮಠ, ನನ್ಗೆ ಯಾವ ಮನೆ, ನನ್ ಬಿಕಾರಿ. ಹುಚ್ಚ.
ಕಾಂಚನ, ಅಣ್ಣನ ಪರಿಸ್ಥಿತಿ ನೋಡ್ತಾರೆ ಯಾಕೋ ಕರುಳು ಚುರುಗುಡ್ತೈತೆ ಕಣೆ.
ರೀ, ನೀವ್ ಯಾಕೆ ಅದಕ್ಕೆ ಬೇಸರ ಮಾಡ್ಕೋತೀರಾ? ನಾನಿಲ್ವಾ?
ಹೌದೇನು?
ತಪ್ಪು ತಿಳ್ಕೊಬಾರ್ದು.
ಹಾ.